ಮಾಯ ಬಲ್ಲವನ್ಯಾರ ಮಾಯ ಕತಿ ಎಲ್ಲವ ದೇವಿ, ಮಾಯದಿಂದಲೇ ಏ ಬರುತ್ತಾಳೆ ಏ ರಘುರಾಮ, ಮಾಯದಿಂದಲೇ ಏ ಬರುತ್ತಾಳೆ ಏ ರಘುರಾಮ. ಹಿಂಗ ಗಾಸಿಗೆ ಬೇಕಾದ್ರೆ ಕುಣ್ಕೊಂಬರ್ಬೇಕು ಇವರು ಜೋಗಪ್ಪರು.
ಇದು ಈ ವಾಸವಾಂಬ ಅನ್ನೋದ್ರೊಳಗೆ ಎಲ್ಲ ದೇವಸ್ಥಾನಗಳಿಗೂ ಅಲ್ಲಿ ಕೊಡ್ತಾರೆ ಅವರು, ಯಾವ ಅಳತೆ ಹೇಳ್ತಾರೆ ಅಳತೆ ಕೇಳ್ಕೊಂಡು. ಹಂಗಾಗಿ ಈ ತರ ಬರ್ತದೆ.
ಅದೇ ಹಿಂಗ್ ತಿರುಗಿಸಿ ಇದು.
ಇದು ಹೊರಗೆ ಬರಂಗೆ.
ಕೆಳಗೆ ಚಿನ್ನ.
ಈಗ ಪೂರ್ತಿ ಆಗುತ್ತಿದು. ಅದೇ ಹಿಂಗ್ ನೀವು 11 ಅಡಿ ಅಂದ್ರಲ್ವಾ, ಹಿಂಗೆ 9 ಅಡಿ, ಇದು ಹಿಂಗ್ ಮೇಲೆ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ಸ್ಟಾರ್ಟಿಂಗಲ್ಲೇ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ನೋಡಿರೋದ್ರಿಂದ ಗೊತ್ತಾಗಿರಬಹುದು, ನಾವು ಚಿಕ್ಕನಾಯಕನಹಳ್ಳಿಯಲ್ಲಿರುವಂತಹ ಗ್ರಾಮ ದೇವತೆಯಾದಂತಹ ಮಾವುರ್ದಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಎಲ್ಲಮ್ಮ ದೇವ್ರ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಅದರಲ್ಲಿ ಗ್ರಾಮ ದೇವತೆ ಮಾವುರ್ದಮ್ಮ ದೇವಸ್ಥಾನದಲ್ಲಿ ಜೋಗಮ್ಮನವ್ರು ಸಿಕ್ಕಿದ್ರು. ಅವರು ಕೆಲವೊಂದು ಪದಗಳನ್ನ ಹೇಳಿದ್ದಾರೆ. ಆ ಪದಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಆ ಜಾತ್ರಾ ಮಹೋತ್ಸವ ಇರೋದ್ರಿಂದ ಅಮ್ಮವ್ರದ್ದು ಒಂದು ಭಂಡಾರದ ಅಲಂಕಾರ, ಅಂದರೆ ದೇವ್ರಿಗೆ ಆ ದಿನ ಭಂಡಾರದ ಅಲಂಕಾರ ಕೂಡ ಇತ್ತು, ಅಮ್ಮವ್ರದ್ದೇ ಪೂಜೆ. ಹಾಗಾಗಿ ಆ ದಿನ ಆರತಿ ಕೂಡ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶಕ್ತಿ ದೇವತೆಗಳನ್ನ ಒಂದು ಹೂವಿನ ಅಲಂಕಾರ ಆಗಲಿ, ಒಂದು ಅರಿಶಿನ ಕುಂಕುಮ, ಯಾವುದೇ ಒಂದು ಅಲಂಕಾರದಲ್ಲಿ ಹೆಣ್ಣು ದೇವತೆಗಳನ್ನ ನೋಡೋದೇ ಒಂದು ಚಂದ ಅಂತ ನಿಜವಾಗ್ಲೂ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಎಲ್ಲಮ್ಮ ದೇವರು ಅಂದರೆ ಭಂಡಾರದ ಒಡತಿ ಅಂತಲೇ ಕರೀತಾರೆ. ಹಾಗಾಗಿ ಎಲ್ಲಮ್ಮ ದೇವ್ರಿಗೆ ಅರಿಶಿನ ತುಂಬ ಅಚ್ಚುಮೆಚ್ಚು. ಹೀಗೆ ಹೇಳ್ತಾ ಎಲ್ಲಮ್ಮ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಅಮ್ಮರ್ದೇ ಇವತ್ತು ಭಂಡಾರದ ಅಲಂಕಾರ ಇದ್ದಿದ್ದು.
ಮತ್ತೆ ತುಮಕೂರಿ ಬಾಬಾ ಅಂತ ನನ್ನ ಅಲ್ಲಿ ಬ್ಯಾಚೇರಿ ಬರ್ತಾರೆ ದೇವ್ರ ಕೇಳಕ್ಕೆ. ಇವತ್ತು ಟಿಪ್ಟೂರಿಂದ ಬರ್ತಾರೆ. ನಾನು ಇಲ್ಲಿಗೆ ಗಾಸಿಗೆ ಇರ್ತಲ್ಲ, ಅದಕ್ಕೆ ಬಂದಿಲ್ಲ.
ಅದಕ್ಕೆ ನಮ್ದೇ ಪೂಜೆ ಇವತ್ತು, ಅದಕ್ಕೆ ತುಮಕೂರಿಂದಲೇ ಬಂದ್ವಿ ಮಾಡ್ಸೋದು.
ಒಳ್ಳೇದಾಗಲಿ, ಒಳ್ಳೇದು ಒಳ್ಳೇದು ಮಾಡ್ತಾರೆ. ಮಾಯ ಬಲ್ಲವನ್ಯಾರ ಮಾಯ ಕತಿ ಎಲ್ಲವ ದೇವಿ, ಮಾಯದಿಂದಲೇ ಏ ಬರುತ್ತಾಳೆ ಏ ರಘುರಾಮ, ಮಾಯದಿಂದಲೇ ಏ ಬರುತ್ತಾಳೆ ಏ ರಘುರಾಮ. ಹಿಂಗ ಗಾಸಿಗೆ ಬೇಕಾದ್ರೆ ಕುಣ್ಕೊಂಬರ್ಬೇಕು ಇವರು ಜೋಗಪ್ಪರು. ದೇವಿ ಜಮದಗ್ನಿ ಬಂದು ಏ ಪೂಜೆ ಮಾಡಿ ಏ ರಘುರಾಮ. ಜಮದಗ್ನಿ ಬಂದಾಗ ಪರಶುರಾಮ ಅವ್ರ ಅಪ್ಪನ ಮಾತು ಕೇಳಿ ತಾಯಿ ಕಡಿಯೋದು.
ಬೆಟ್ಟವ ಹತ್ತಿ ನೋಡೆ ಜಗದಂಬೆ, ನೋಡೆ ಬಾರೆ ಎಲ್ಲವ್ವ ತಾಯಿ. ಉತ್ತರ ಕಾವೇಗೆ, ಉತ್ತರ ಕಾವೇಗೆ ಹುಟ್ಟಿ ಬಂದಾಳ ದೇವಿ ಎಲ್ಲವ್ವ, ಹುಟ್ಟಿ ಬಂದಾಳ ದೇವಿ ಎಲ್ಲವ್ವ. ಹೌದು ಎಲ್ಲವ್ವ ತಾಯಿ, ರೇಣುಕಾದೇವಿ, ಹೌದು ಎಲ್ಲವ್ವ ದೇವಿ. ಏಳ ಗುಡ್ಡದ ನಡುವೆ ಏಣಿ ಕಳೆವವ್ವ ದೇವಿ, ಏಳ ಪಟ್ಟಣದ ಜಗದಾಂಡೆ ರಘುರಾಮ, ಏಳ ಪಟ್ಟಣದ ಜಗದಂಬೆ ರಘುರಾಮ. ರೆಂಬೆ ಬನದಾಗ ರೆಂಬೆರ ಕವಲ ಕಟ್ಟಿದೇವ, ಅಲ್ಲಿ ಜಗಗ್ನಿ ಸುದಿಯಾದ ರಘುರಾಮ. ಸ್ವಾಮಿ ಪರಶುರಾಮನ ಶಿರ ಕಡದೋ ಏ ರಘುರಾಮ. ಎಳೆಯ ಕಳೆದ ಎಲ್ಲವ್ವ ತಾಯಿ ಹೇಳಿಕೊಳ್ಳುವ ದೇವಿ ಅಂಬದೇವಿ ಜಗದಾಂಬೆ. ಪರಶುರಾಮ ನಿನ್ನ ಹಲ್ಕುದು, ಜಮದಗ್ನಿ ನಿನ್ನ ಹಲ್ಕುದು, ಕೆಂಡ ಭಂಡಾರದಳೆ ನಿನ್ನ ಹಲ್ಕುದು, ಏಳು ಜನ ತಂಗಿಯರ ನಿನ್ನ ಹಲ್ಕುದು, ಎಕ್ಕಯ್ಯ ಜೋಗಯ್ಯ ನಿನ್ನ ಹಲ್ಕುದು.
ಚೆನ್ನಾಗಿ ಹೇಳಿದ್ರಿ.
ಅಯ್ಯೋ, ಇನ್ನುವೇ ಬಳೆ ಕೊಟ್ಟು 3 ರೂಪಾಯಿ ಕೊಟ್ಟು.
ಕೊಡ್ತೀನಿ.
ಕೊಡು ಕೊಡು. ಪರಶುರಾಮ ಒಳ್ಳೇದಾಗ್ತವೆ. ಈಗ ಒಂದು ಒಂದು ಆಟ, ಎರಡು ಆಟ, ಮೂರು ಆಟ, ನಾಲ್ಕು ಆಟ ಗೆದ್ದೇ. ಒಳ್ಳೇದಾಗಲಿ ಮಕ್ಕಳ. ಅಡಿಕೆ ತಗೊಂಡು ಬಂದು ನಿಮ್ಮ ಮನೆ ಗದ್ದಿಗೆಯಾಗಿ ಹೇಳ್ಬೇಕಂತ ಮನಸ್ಸು ಹೇಳ್ತೈತಲ್ಲ ಹೋಗಿ.
ಹ್ಮ್ ಹ್ಮ್ ಏನೋ ಫುಲ್ ಫಿಟ್ ಆಗಿ ಬಂದ್ಬಿಟ್ಟಿದ್ಯಾ? ಅಲ್ಲಿ ಕೈ ಮುಗಿದ್ ಬರೋಗ್ರಿ ಒಳಗೆ. ಇದಾನಾ? ಪುಟ್ಟ, ಬರ್ರಿ ಇಲ್ಲಿ.
ತೋರಿಸ್ಬೇಕು.
ಅಜ್ಜಿ, ತಾತಂಗ್ ಶಾಲ್ ಹಾಕಿ ಹಾರ ಹಾಕಿ ಕೊಟ್ರು.
ಆ?
ತಾತಂಗೆ ಶಾಲ್ ಹಾಕಿ ಮತ್ತೆ ಹಾರ ಹಾಕಿ ಕೊಟ್ರು.
ಹೌದಾ? ಗೂಡಿ ತುಗ್ಕೊಂಡು ಸರ್ಗಾಕಕ್ ಹೋಗ್ತಾರೆ. ಅವಾಗ ಓಬಲಿ ತಾಬಲಿ ಅಂತವ.
ತೆಗ್ದಿದ್ರೆ?
ನೋಡಲ್ಲ, ನೋಡಿ ಸತ್ತೋಗ್ತಾರೆ.
ನೋಡ್ಬಾರ್ದು.
ನೋಡ್ಬಾರ್ದು. ಫೋಟೋನೇ ತಂದ್ಬಿಟ್ಟಿದ್ದೀರ.
ಆಗಲೇ ನೋಡಿದ್ದಂಥದ್ದು ಊರು ಗ್ರಾಮ ದೇವತೆ ಮಾವುತಮ್ಮ. ಈವಾಗ ನೋಡ್ತಾ ಇರೋದು ನೀವು, ಇದು ಒಂದು ವಿಡಿಯೋದಲ್ಲಿ ನೋಡಿರ್ಬೋದು, ಎಲ್ಲಮ್ಮ ದೇವ್ರದ್ದು ಜಾತ್ರಾ ಮಹೋತ್ಸವದ ಹಾಕಿದ್ದೆ ಅಲ್ವಾ, ಆ ದೇವಸ್ಥಾನ ಇದು. ಇದಕ್ಕೆ ಇಲ್ಲಿ ದೇವಸ್ಥಾನಕ್ಕೆ ನಾವು ಅದು ಪರದೆ ಕೊಡಬೇಕಿತ್ತು. ದೇವರು ಗರ್ಭಗುಡಿ ಒಳಗಡೆ ಏನು ದೇವ್ರಿಗೆ ರೆಡಿ ಮಾಡುವಾಗ ಪರದೆ ಬಿಟ್ಟಿರ್ತಾರಲ್ಲ, ಅದನ್ನು ಕೊಟ್ಟು ಬರೋಣ, ಹಾಗೆ ಪೂಜೆ ಮಾಡಿಸ್ಕೊಂಡು ಅಂತ. ಹಾಗಾಗಿ ದೇವಸ್ಥಾನಕ್ಕೆ ಬಂದ್ವಿ. ಇದು ವೆಲ್ವೆಟ್ ಮೆಟೀರಿಯಲ್, ಅಂದರೆ ತೆಳು ಮೆಟೀರಿಯಲ್ ಆದರೆ ಗಾಳಿ ಎಲ್ಲ ಜೋರಾಗಿ ಬೀಸಿದ್ರೆ ದೀಪ ಎಲ್ಲ ಇರುತ್ತಲ್ಲ, ಗಾಳಿಗೆ ದೀಪಕ್ಕೆಲ್ಲ ತಗಲಬಾರ್ದು ಅಂತ ಹೇಳಿ ಅಮ್ಮ ಸ್ವಲ್ಪ ಗಟ್ಟಿಯಾದಂಥ ಒಂದು ವೆಲ್ವೆಟ್ ಮೆಟೀರಿಯಲ್ನಲ್ಲಿ ಸ್ಟಿಚ್ ಮಾಡಿಸಿದ್ದಾರೆ.
ಗಂಜಿ ಸೀರೆಯನ್ನುಟ್ಟು ಗಂಧದ ಬಟ್ಟಿಟ್ಟು ಮಂಗಳವಾರುದ್ದಿನ ಬನವೇರಿ, ಮಂಗಳವಾರುದ್ದಿನ ಬನವೇರಿದಮ್ಮಗೆ ರಂಗು ಜಯನ್ನೇರ ರತಿ ಎತ್ತಿರೆ. ಮಂಗಳ ಜಯ ಜಯ ಮಂಗಳ ಜಯ ಮಂಗಳ ಶುಭ ಮಂಗಳ ನಡುಗೆರೆ ಅಮ್ಮಾಜಿಗೆ. ಸಾಲಿ ಸೀರೆಯನ್ನುಟ್ಟು ಸರದ ಭರಣವ ತೊಟ್ಟು ಸಾರ್ಗನ ಮೇಲೆ ಉತ್ಸವ ನೆರಿ, ಸಾರ್ಗನ ಮೇಲೆ ಉತ್ಸವ ನೆರಿದಮ್ಮಗೆ.
ಎಲ್ರಿಗೂ ಶಕ್ತಿ ದೇವತೆಯಾದಂತಹ ಎಲ್ಲಮ್ಮ ದೇವರು ಹಾಗೆ ಮಾವುರ್ದಮ್ಮ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋ ನಾನು ಒಂದು ಹಾಡಿನ ಮೂಲಕ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಂದು ಸಮಯವನ್ನು ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ಬಟ್ಟಿಟ್ಟು ಶುಕ್ರವಾರ ದಿನ ಬನವೇರಿ, ಶುಕ್ರವಾರ ದಿನ ಬನವೇರಿದಮ್ಮಗೆ ಸುಪೂಜೆಯನ್ನೇರ ರತಿ ಎತ್ತಿರೆ. ಮಂಗಳ ಜಯ ಜಯ ಮಂಗಳ ಜಯ ಮಂಗಳ ಶುಭ ಮಂಗಳ ನಡುಗೆರೆ ಅಮ್ಮಾಜಿಗೆ. ಗಂಜಿ ಸೀರೆಯನ್ನುಟ್ಟು ಗಂಧದ ಬಟ್ಟಿಟ್ಟು ಮಂಗಳವಾರು ದಿನ ಬನವೇರಿ, ಮಂಗಳವಾರು ದಿನ ಬನವೇರಿದಮ್ಮಗೆ ರಂಗು ಜಯನ್ನೇರ ರತಿ ಎತ್ತಿರೆ. ಮಂಗಳ ಜಯ ಜಯ ಮಂಗಳ ಜಯ ಮಂಗಳ ಶುಭ ಮಂಗಳ ನಡುಗೆರೆ ಅಮ್ಮಾಜಿಗೆ.
ಸಾಲಿ ಸೀರೆಯನ್ನುಟ್ಟು ಸರದ ಭರಣವ ತೊಟ್ಟು ಸಾರ್ಗನ ಮೇಲೆ ಉತ್ಸವ ನೆರಿ, ಸಾರ್ಗನ ಮೇಲೆ ಉತ್ಸವ ನೆರಿದಮ್ಮಗೆ ಸಾಲು.